ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಜಮಖಂಡಿ ನಗರದಾಗ ಭಾಳ ದಿನಗಳಿಂದ ಬಹುಶಃ ಕಾಂಗ್ರೆಸ್ ಬಿ ಜೆ ಪಿ ಕಾರ್ಯಕರ್ತರ ನಡುವೆ, ಮುಖಂಡರ ನಡುವೆ ಈ ಪ್ರೋಟೋಕಾಲ್ ರಾಜಕೀಯ ನಾವು ನೋಡ್ತಾನೆ ಬಂದಿದ್ದೀವಿ. ಒಂದೊಂದು ಸಾರಿ ಯಾವಾಗ ಈ ಗುದ್ಲಿ ಪೂಜೆಗಳು, ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಈ ರೀತಿಯ ಪ್ರೋಟೋಕಾಲ್ಗಳ ಬಗ್ಗೆ ದಿಢೀರ್ನೆ ಕೆಲವೊಂದಿಷ್ಟು ಜನ ಬಿ ಜೆ ಪಿ, ಕೆಲವೊಂದಿಷ್ಟು ಕಾಂಗ್ರೆಸ್ನ ಕಡೆಯವರು ಪೋಸ್ಟ್ಗಳನ್ನು ಹಾಕ್ತಾ ಇರ್ತಾರೆ. ಏ ಇದು ಪ್ರೋಟೋಕಾಲ್ ಪ್ರಕಾರ ನಿಮ್ಮ ಶಾಸಕರು ಅಲ್ಲಿ ಯಾಕೆ ಬಂದರು, ನಿಮ್ಮ ಶಾಸಕರು ಇಲ್ಲಿ ಯಾಕೆ ಬಂದರು, ಬರ್ಬೋದೇನವರು, ಹಂಗೆ ಹಿಂಗೆ ಅಂತೇಳಿ. ಅದಕ್ಕೆ ಆ ಇಬ್ಬರು ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಇಬ್ಬರು ಕಾರ್ಯಕರ್ತರಿಗೆ ಒಂದಿಷ್ಟು ಕಾಯ್ದೆಗಳ ಮಾಹಿತಿ ಇರಲಿ ಮತ್ತು ನೀವೆಲ್ಲ ಎಮ್ ಎಲ್ ಎಗಳಾಗಿದ್ದು ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸೋಕೆ ನೀವು ನೀವು ಜಗಾಡಕ್ಕಂತೂ ಅಲ್ಲ ಅನ್ನೋದನ್ನು ಕೂಡ ತಾವು ತಲೆಯಲ್ಲಿ ಇಟ್ಕೋಬೋದು. ಇದು ಯಾರ ವಿರುದ್ಧವೂ ಅಲ್ಲ, ಯಾರ ಪರವಾಗಿನೂ ಇಲ್ಲ. ಯಾಕಂದ್ರೆ ಭಾಳಷ್ಟು ಜನ ನಾವು ವಿಡಿಯೋ ಮಾಡಿದಾಗ ಒಂದು ಪಕ್ಷದ ಪರವಾಗಿನೇ ನೀವು ಮಾತಾಡ್ತೀವಿ ಅನ್ನುವಂಥದ್ದು ನನ್ನ ಜೋಡಿ ವಾದ ಮಾಡ್ತಾರೆ. ನಾನು ಪಕ್ಷದ ಪರವಾಗಿ ಮಾತನಾಡುವಂಥವನಲ್ಲ. ನಾನು ಯಾರು ನ್ಯಾಯಪರವಾಗಿ ಅಥವಾ ಯಾರು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಯಾರ ಹಂಗಾಗಿ ಮಾತಾಡ್ತೀನಿ. ನಾನು ಹೇಳಿದ್ದು ಸಹಜ. ಈಗ ನಿಮ್ಮ ಯಾರು ಬಿ ಜೆ ಪಿ ಶಾಸಕರು ಈಗಾಗಲೇ ನಾವು ಕೋರ್ಟಿಗೆ ಹೋಗಿದ್ದೀವಿ, ನಮಗೆ ಅನುದಾನ ಸರಿಯಾಗಿ ಕೊಡ್ತಾರೆ, ನನ್ನ ನಿಷೇಧ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಅದಕ್ಕಿಂತಲೂ ಅವರು ಮಾಡ್ಬೋದಾಗಿತ್ತು. ಮುಖ್ಯಮಂತ್ರಿಯವ್ರನ್ನ ಭೇಟಿಯಾಗಿ ಬೇರೆ ಬೇರೆ ಕಾಂಗ್ರೆಸ್ನ ಅನೇಕ ಲೀಡರ್ಗಳಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಇರುವಾಗ ಅವರ ಮನವೊಲಿಸಿ ಹೆಂಗೆ ಮಾಜಿ ಶಾಸಕರು ಹದಿನಾರು ನೂರು ಕೋಟಿ ತಂದ್ರಲ್ಲ, ನೀವು ಹಂಗೆ ತೊಗೊಂಬರ್ರಿ ಅಂತ ನಾವು ಹೇಳಿದ್ದು ಸತ್ಯ. ಮತ್ತು ಅವ್ರು ಹದಿನಾರು ನೂರು ಕೋಟಿ ತಂದಿದ್ದು ಸತ್ಯ, ಕಾರ್ಯಕ್ರಮಗಳಲ್ಲಿ ವಿನಿಯೋಜನೆ ಮಾಡಿದ್ದು ಸತ್ಯ. ಸೊ ಈಗ ಪ್ರೋಟೋಕಾಲ್ ವಿಷಯಕ್ಕೆ ಬರೋದಾದ್ರೆ, ಈಗ ಇತ್ತೀಚೆಗೆ ನಮ್ಮ ಜಮಖಂಡಿ ನಗರದಾಗ ನಗರಸಭೆ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳನ್ನ ಒಳಗೊಂಡು ಒಂದಿಷ್ಟು ಗುದ್ಲಿ ಪೂಜೆಗಳನ್ನ ಮಾಡ್ತಾಯಿದ್ರು. ಈ ಗುದ್ಲಿ ಪೂಜೆಗಳಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡರು, ಹಾಲಿ ಶಾಸಕರಾಗಿರ್ತಕ್ಕಂಥ ಜಗದೀಶ್ ಗುಡಗುಂಟಿಯವರು ಮತ್ತು ಅವರ ಕಾರ್ಯಕರ್ತರು ಅವರ ಕಾರ್ಯಕರ್ತರು ಮುಖಂಡರುಗಳೆಲ್ಲರೂ ಕೂಡ ಇದ್ದರು. ಇದ್ದಾಗ ನಾವು ಕೆಲವೊಂದಿಷ್ಟು ಇರ್ತಾವಲ್ಲ ರಾಜಕಾರಣದಲ್ಲಿ ಮಾತಿನ ಜಟಾಪಟಿ ಅಂತೇಳಿ, ಅವ್ರ ಅನುದಾನ ತಂದವರು, ಇವ್ರ ಅನುದಾನ ತಂದವರು, ಹಾಗೆ ಹೀಗೆ ಅಂತ ಹೇಳಿದ್ರು. ಮತ್ತೆ ಪುನಃ ಬಿ ಜೆ ಪಿಯವರು ಇಲ್ಲ ಪ್ರೋಟೋಕಾಲ್ ಪ್ರಕಾರ ನೀವು ಬರಲೇಬಾರ್ದು, ಯಾಕೆ ಬಂದಿದ್ದೀರಿ ಅಂಥೇಳಿ ಕೆಲವೊಂದಿಷ್ಟು ಫೇಸ್ಬುಕ್ಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ನೋಡಿದೆ. ಸೊ ಎರಡೂ ಕಾರ್ಯಕರ್ತರ ಗಮನಕ್ಕೆ ಸ್ಪಷ್ಟನೆಯನ್ನು ಕೊಡ್ತಾ ಇದ್ದು ನನಗಾದಷ್ಟು. ಇನ್ನೂ ಯಾಕಂದ್ರೆ ಸರ್ಕಾರದ ನಿಯಮಾವಳಿಗಳು, ಕಾಯ್ದೆಗಳು, ಸೆಕ್ರೆಟೈಟು, ಡಿಸ್ಟಿಕ್ ಮ್ಯಾನ್ಯುವೆಲ್ಲು ಇವೆಲ್ಲ ನೋಡಿದ್ರೆ ಬಹಳಷ್ಟು ಅಂದ್ರೆ ಭಾಳ ದೀರ್ಘವಾಗಿರ್ತಕ್ಕಂಥವು ಅದಾವ. ಆದರೆ ನಿಮ್ಮ ಗಮನಕ್ಕೆ ಉಪಯುಕ್ತವಾದಂಥ ಮಾಹಿತಿಯನ್ನು ಮಾತ್ರ ನಾನು ಕೊಡ್ಲಿಕ್ಕೆ ಬಂದಿದ್ದೀನಿ. ಈಗ ಇದು ನೋಡ್ರಿ, ಯಾವುದು ಯಾವುದೇ ಒಂದು ಕ್ಷೇತ್ರದ ಶಾಸಕರಂದ್ರೆ ಕರೆಂಟ್ ಶಾಸಕರು ಅಧಿಕೃತವಾಗಿ ಕಾರ್ಯಾರಂಭ, ಉದಾಹರಣೆಗೆ ಗುದ್ಲಿ ಪೂಜೆ, ಶಿಲಾನ್ಯಾಸ, ಯೋಜನೆ ಉದ್ಘಾಟನೆ ಮತ್ತು ಇತ್ಯಾದಿ ಮಾಡುವಾಗ ಮಾಜಿ ಶಾಸಕರ ಫಾರ್ಮರ್ ಎಮ್ ಎಲ್ ಎ ಅಲ್ಲಿಗೆ ಹೋಗಬಾರದು. ಇದನ್ನು ನಿಷೇಧಿಸುವ ಯಾವುದೇ ವಿಶೇಷ ಕಾನೂನು ಅಥವಾ ನಿಯಮಾವಳಿಗಳು ಸರ್ಕಾರದಲ್ಲಿ ಇಲ್ಲ. ನೋಡ್ರಿ, ನಾನು ಸ್ಪಷ್ಟವಾಗಿ ಹೇಳಾಕತ್ತೀನಿ, ಇದು ಮಾಜಿ ಎಮ್ ಎಲ್ ಎಗಳಾಗಲಿ ಅಥವಾ ಬೇರೆ ಯಾರೇ ಮುಖಂಡರನ್ನ ಈ ಒಂದು ಕಾರ್ಯಕ್ರಮಗಳಲ್ಲಿ ನಿಷೇಧಿಸುವ ಯಾವುದೇ ನಿಯಮಾವಳಿಗಳು ಕರ್ನಾಟಕ ಸರ್ಕಾರದಲ್ಲಿ ಅಧಿಕೃತ ನಿಯಮಾವಳಿಗಳಲ್ಲಿ ಇಲ್ಲ. ಯಾವುದೇ ನಾಗರಿಕನಂತೆ ಮಾಜಿ ಶಾಸಕರಿಗೂ ಸಾರ್ವಜನಿಕ ಸ್ಥಳದಲ್ಲಿ ಹೋಗುವ ಹಕ್ಕು ಇದೆ. ಆ ಹಕ್ಕು ಯಾವ್ದಪ್ಪ ಅಂದ್ರೆ Article nineteen bracket one bracket D ಸಂವಿಧಾನದಲ್ಲಿ ಸಂಚಾರ ಮಾಡುವ ಸ್ವಾತಂತ್ರ್ಯವನ್ನ ಶಾಸಕರು ಹೊಂದಿರ್ತಾರ ಮತ್ತು ಸಾರ್ವಜನಿಕರು ಹೊಂದಿರ್ತಾರೆ. ಇದನ್ನು ಕೂಡ ತಾವು ಸ್ಪಷ್ಟಪಡಿಸ್ಬೇಕು. ಸರ್ಕಾರ ಅಥವಾ ಕಾನೂನು ಸ್ಪಷ್ಟವಾಗಿ ಮಾಜಿ ಶಾಸಕರು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಹಾಜರಾಗಬಾರದು ಎಂಬ ನಿಷೇಧವನ್ನ ವಿಧಿಸಿಲ್ಲ. ಮತ್ತೊಮ್ಮೆ ಹೇಳ ಇದನ್ನ, ಸರ್ಕಾರದ ಅಥವಾ ಕಾನೂನು ಸರ್ಕಾರ ಅಥವಾ ಕಾನೂನು ಸ್ಪಷ್ಟವಾಗಿ ಮಾಜಿ ಶಾಸಕರು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಹಾಜರಾಗಬಾರದು ಎಂಬ ನಿಷೇಧ ವಿಧಿಸಿಲ್ಲ. ಎಲ್ಲಿಯೂ ಕೂಡ ಅವರಿಗೆ ನಿಷೇಧ ಇಲ್ಲ. ಹಾಲಿ ಶಾಸಕರು ಅಥವಾ ಸ್ಥಳೀಯ ಆಡಳಿತ ಡಿ ಸಿ ಅಂಡ್ ಪೊಲೀಸ್ ಕಾರ್ಯಕ್ರಮದ ಅಧಿಕೃತ ಪ್ರೋಟೋಕಾಲ್ ನಿಗದಿಪಡಿಸುತ್ತಾರೆ. ಅವರು ಕಾರ್ಯಕ್ರಮವನ್ನು ಸರಿಯಾಗಿ ನಿರ್ವಹಿಸಲು ಆಹ್ವಾನಿತರ ಪಟ್ಟಿ ಮಾಡಬಹುದು ಅಷ್ಟೇ. ಪ್ರೋಟೋಕಾಲ್ ಅಂದ್ರೆ ಸ್ಥಳೀಯ ಪೊಲೀಸರು ಮತ್ತು ತಾಲೂಕು ಆಡಳಿತ ಅಥವಾ ಜಿಲ್ಲಾ ಆಡಳಿತ ಸೇರಿ ಒಂದು ಏನಪ್ಪಾ ಅಂದ್ರೆ ಕಾರ್ಯಕ್ರಮವನ್ನು ಸರಿಯಾಗಿ ನಿರ್ವಹಿಸಾಕ ಆಹ್ವಾನಿತರ ಪಟ್ಟಿಯನ್ನ ಮಾಡಬಹುದು. ಮಾಜಿ ಶಾಸಕರು ಆಹ್ವಾನಿತರಲ್ಲದಿದ್ದರೆ ಭದ್ರತಾ ಅಥವಾ ಶಿಸ್ತು ಕಾರಣಗಳಿಂದ ಅವರನ್ನು ವೇದಿಕೆಗೆ ಬರಲು ನಿರ್ಬಂಧಿಸಬಹುದು. ಅಂದರ ಆದರೆ ಇವರು ಕಾನೂನಾತ್ಮ ಇದು ಆದರೆ ಇದು ಕಾನೂನಾತ್ಮಕ ನಿಷೇಧವಲ್ಲ, ಆ ಆ ಒಂದು ಕಾರ್ಯಕ್ರಮದ ಯೋಜನಾ ಕ್ರಮ ಮಾತ್ರ. ನೋಡ್ರಿ, ಮಾಜಿ ಶಾಸಕರು ಆಹ್ವಾನಿತರಲ್ಲದಿದ್ದರೆ ಅಲ್ಲಿಯ ಭದ್ರತಾ ಅಥವಾ ಶಿಸ್ತು ಕಾರಣಗಳಿಂದ ಅವರನ್ನ, ಭದ್ರತಾ ಅಂದ್ರೆ ಏನು, ಅವ್ರು ಬಂದ್ರು ದೊಡ್ಡ ಗಲಾಟೆನ ಆಕತಿ ಅನ್ನುವಂತಹ ಜಾಗಗಳಲ್ಲಿ ಮಾತ್ರ ಅದು ಅಲ್ಲಿ ಯೋಜನಾಕಾರ, ಇದು ಕಾನೂನಾತ್ಮಕವಾದಂಥ ನಿಷೇಧ ನಿಷೇಧವಲ್ಲ. ಅಲ್ಲಿ ಯೋಜನೆ ಮಾಡುವವರು ಏನಾದರೂ ಇಲ್ರಿ ಸರ ನೀವು ಬರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಕತಿ ಅಂದ್ರೆ ಅವರು ಬರ ಬರದೇ ಇರಬಹುದು, ಬರುವ ಅಲ್ಲಿ ಜನರ ಇದನ್ನದು ಅದು ಕಾನೂನಿಲ್ಲ, ಅದು ಯಾವುದೇ ರೀತಿಯಂಥ ಕಾನೂನು ಇಲ್ಲ. ರಾಜ್ಯ ಸರ್ಕಾರದ ಗೌರ್ಮೆಂಟ್ ಫಂಕ್ಷನ್ ಪ್ರೋಟೋಕಾಲ್ ಮ್ಯಾನ್ಯುವೆಲ್ ಅಥವಾ ಡಿಸ್ಟ್ರಿಕ್ಟ್ ಏನಿದು ಪ್ರೋಟೋಕಾಲ್ ಗೈಡ್ಲೈನ್ಸ್ನಲ್ಲಿ ಯಾರೂ ವೇದಿಕೆಯಲ್ಲಿ ಇರಬಹುದು ಎಂಬ ಮಾರ್ಗಸೂಚಿ ಇರುತ್ತದೆ. ಈ ಪ್ರೋಟೋಕಾಲ್ ಹಾಲಿ ಹುದ್ದೆ ಅಧಿಕಾರಿಗಳ ಆದ್ಯತೆ ಕುರಿತು ಸ್ಪಷ್ಟಪಡಿಸುತ್ತದೆ, ಆದರೆ ಮಾಜಿ ಶಾಸಕರು ಬರಬಾರದು ಎಂದು ಹೇಳುವುದಿಲ್ಲ.
ಯಾವುದು? ಕರ್ನಾಟಕ ರಾಜ್ಯ ಸರ್ಕಾರದ ಗೌರ್ಮೆಂಟ್ ಫಂಕ್ಷನ್ ಪ್ರೋಟೋಕಾಲ್ ಮ್ಯಾನ್ಯುವಲ್ ಪ್ರಕಾರ ಅಥವಾ ಡಿಸ್ಟಿಕ್ ಏನು ಪ್ರೋಟೋಕಾಲ್ ಗೈಡ್ಲೈನ್ಸ್ ಇರ್ತದೆ ಒಂದು ಡಿಸ್ಟಿಕ್ನಲ್ಲಿ, ಅದರ ಪ್ರಕಾರ ಅವರೂ ಸಹ ಮಾಜಿ ಶಾಸಕರು ಬರಬಾರದು ಎಂದು ಆ ಕಾಯ್ದೆಗಳು ಸಹ ಎಲ್ಲಿ ಹೇಳೋದಿಲ್ಲ. ಮಾಜಿ ಶಾಸಕರು ಹಾಲಿ ಶಾಸಕರ ಕ್ಷೇತ್ರದಲ್ಲಿ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಹಾಜರಾಗಬಹುದು, ಆದರೆ ಅವರು ವೇದಿಕೆಯಲ್ಲಿ ಸ್ಥಾನ ಪಡೆಯಲು ಅಥವಾ ಭಾಷಣ ಮಾಡಲು ಆಯೋಜಕರ ಅನುಮತಿ, ಪ್ರೋಟೋಕಾಲ್ ಪಾಲನೆ ಅವಶ್ಯಕ. ಅಲ್ಲಿ ಏನು ಕಾರ್ಯಕ್ರಮಗಳನ್ನು ಹೇಳಿದ್ನಲ್ಲ, ಅದನ್ನು ಸರಿಯಾಗಿ ಕಾರ್ಯಕ್ರಮ ಮಾಡಲಿ, ಅಲ್ಲಿ ಮಾತ್ರ ಅವಶ್ಯಕತೆ ಇರ್ತದ. Karnataka government secretariat and manual of ಏನೋ ಪ್ರೊಸೀಡರ್ ಆ್ಯಕ್ಟ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಐತ್ ನೋಡ್ರಿ ಇಲ್ಲಿ, Karnataka government secretariat and man manual of procedure procedure ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಸೆಕ್ರೆಟರಿಯೇಟ್ ಮ್ಯಾನ್ಯುವಲ್ ನೈನ್ಟೀನ್ ಅಂದ್ರೆ ಹತ್ತೊಂಬತ್ತು ನೂರ ನಾಲ್ಕರಿಂದ ಆರಂಭವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸದಾಗಿ ಮರು ಆವೃತ್ತಿ ಹೊಂದಿದ್ದು ಕಾರ್ಯವಿಧಾನ ಕರ್ತವ್ಯಗಳೆನಿಸುತ್ತಿದೆ. ಪ್ರೋಟೋಕಾಲ್ ಸೆಕ್ಷನ್ ಎಂಬ ಹೆಸರು ಅಂಶವು ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ಸೆಕ್ರೆಟರಿಯೇಟ್ನಲ್ಲಿ ಸಹ ಮುಖ್ಯ ಕಾರ್ಯರೂಪಗಳಲ್ಲಿ ಮಾಜಿ ಶಾಸಕರು ಹಾಜರಾಗುವ ಹಕ್ಕು ನಿಷೇಧದ ಬಗ್ಗೆ ಈ ಮ್ಯಾನುವಲ್ನಲ್ಲಿ ತೋರ್ಪಡಿಸಲಾಗಿಲ್ಲ. ನೋಡ್ರಿ, ಇಲ್ಲಿ ಒಂದು ಏನಪ್ಪಾ ಅಂದ್ರೆ ಸಾವಿರದ ಒಂಬೈನೂರ ನಾಲ್ಕರಿಂದ ಆರಂಭವಾಗಿ ಸೆಕ್ರೆಟರಿಯೇಟ್ ಮ್ಯಾನ್ಯುವಲ್, ಇದು ಸೆಕ್ರೆಟರಿಯೇಟ್ ಮ್ಯಾನ್ಯುವಲ್ ಸಾವಿರದ ಒಂಬೈನೂರ ನಾಲ್ಕರಿಂದ ಆರಂಭವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸದಾಗಿ ಮರು ಆವೃತ್ತಿ ಹೊಂದಿದೆ. ಈ ಪ್ರೋಟೋಕಾಲ್ ಸೆಕ್ಷನ್ ಎಂಬ ಹೆಸರು ಅಂಶವು ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ಸೆಕ್ರೆಟರಿಯೇಟ್ ನಲ್ಲಿಯೂ ಸಹ ಮುಖ್ಯ ಕಾರ್ಯಕ್ರಮಗಳಲ್ಲಿ ಮಾಜಿ ಶಾಸಕರು ಹಾಜರಾಗುವ ಹಕ್ಕು ನಿಷೇಧದ ಬಗ್ಗೆ ಎಲ್ಲಿಯೂ ಉಲ್ಲೇಖವನ್ನು ಮಾಡಿಲ್ಲ ಅಥವಾ ತೋರ್ಪಡಿಸಿಲ್ಲ. ನೀವು ಕ್ಷೇತ್ರದ ಜಿಲ್ಲಾ ಮಟ್ಟದ ಪ್ರೋಟೋಕಾಲ್ ಸಮಿತಿ ಅಥವಾ ಚುನಾವಣಾ ಯೋಜನಾ ಸಮಿತಿ ಅಂದರೆ district protocol committee, district election office circular ಪರೀಕ್ಷಿಸಬಹುದು. ಇದರಲ್ಲಿ ಎಲ್ಲ ಮಾಹಿತಿ ಲಭ್ಯವಿದೆ. ಜಿಲ್ಲೆ ಅಧಿಕೃತ ವೆಬ್ಸೈಟ್ ಡಾಕ್ಯುಮೆಂಟ್ಸ್ ವಿಭಾಗದಲ್ಲಿರುವ ವಿವಿಧ ಸೂಚನೆಗಳನ್ನು ಮತ್ತು ಮಾರ್ಗಸೂಚಿಗಳನ್ನು ಲಭ್ಯವಾಗಿವೆ. ಆದರೆ ಮಾಜಿ ಶಾಸಕರು, ಹಾಲಿ ಹುದ್ದೆ ಶಾಸಕರು ಕಾರ್ಯಕ್ರಮಗಳಿಗೆ ಹಾಜರಾಗಬಾರದು ಅಥವಾ ಅವರ ವೇದಿಕೆ ಮೇಲೆ ಇರಬಾರದು ಎಂಬ ಸ್ಪಷ್ಟ ಕಾಯ್ದೆ ಅಥವಾ ನಿಯಮಾವಳಿಗಳು ಈ ಪಟ್ಟಿಯಲ್ಲಿ ಇಲ್ಲ. ಬೇಕಾದರೆ ನೀವು ಯಾರಾದರೂ ಬಿ ಜೆ ಪಿಯವರು ಇದ್ದರೆ ಅಥವಾ ಕಾಂಗ್ರೆಸ್ನವರು ಇದ್ದರೆ ನೀವು ಎಲ್ಲವನ್ನ ರೈಟ್ ಇನ್ಫಾರ್ಮೇಷನ್ ಆ್ಯಕ್ಟ್ನಲ್ಲಿ ನೀವು ಇದನ್ನು ನೋಡಬಹುದು. ಈ ಏನು ವೇದಿಕೆಗೆ ನೀವು ಬರಬಾರ್ದು, ನಾವು ಬರಬಾರ್ದು ಅನ್ನುವಂಥದ್ದು ಇದೆಯಲ್ಲ, ಇದು ಯಾವುದೇ ಕಾನೂನಾತ್ಮಕವಾದಂಥ ಕಾಯ್ದೆ ನಿಯಮಾವಳಿಗಳು ಸರ್ಕಾರ ನಿಯಮಾವಳಿಗಳಲ್ಲಿ ಇಲ್ಲ. ಈ ಎಲ್ಲ ಮಾಹಿತಿಯನ್ನು ನನಗೆ ತಿಳಿದಷ್ಟು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇನ್ನು ಮೇಲೆ ಜಮಖಂಡಿ ಒಳಗೆ ಪ್ರೋಟೋಕಾಲ್ ರಾಜಕೀಯ ಮಾಡಬೇಡ್ರಿ, ಬದಲಾಗಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವಂಥದ್ದು, ಶಿಕ್ಷಣದ ಕಡೆ, ಉದ್ಯೋಗದ ಕಡೆ, ಬದಲಾವಣೆ ಕಡೆಯನ್ನು ಕ್ಷೇತ್ರವನ್ನು ಒಯ್ದ್ರೆ ಒಳ್ಳೆಯದು. ಅರ್ಧಂಬರ್ಧ ತಿಳ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು ಈ ಒಂದು ಏನು ರಾಜಕೀಯ ವ್ಯವಸ್ಥೆಯ ಬುಡಮೇಲ್ ಮಾಡಕ್ಕೆ ಹೋಗಬೇಡ್ರಿ, ನೀವು ನೀವು ಬಡ್ದಾಡಬೇಡ್ರಿ. ಅಷ್ಟಕ್ಕೂ ನೀವೆಲ್ಲ ಅನುದಾನ ತಂದಿರುವಂಥದ್ದು, ತರುತ್ತಿರುವಂಥದ್ದು, ಮತ್ತು ಈಗ ಏನಾದರೂ ಜಮಖಂಡಿಯಾಗ ನೀವು ಮಾಡಕ್ಕೆ ಹೊಂಟ್ರಿ ಅಂದ್ರೆ ಅದು ನಿಮಗೆ ಹೋಟ್ ಹಾಕಿರ್ತಕ್ಕಂಥ ಏನು ಮತದಾರರದಲ್ಲ ಅವರ ಒಂದು ಆಶೀರ್ವಾದದಿಂದ ನೀವು ಹೋಗಿರ್ತೀರಿ. ಅವರ ಹಿತವನ್ನು ಕಾಪಾಡುವತ್ತ ನಿಮ್ಮ ಗಮನ ಇರಲಿ. ಮತ್ತು ಇನ್ನೊಂದು ವಿಶೇಷ ಸೂಚನೆ ಏನಪ್ಪ ಅಂದ್ರೆ, ಎಲ್ಲಿ ರಸ್ತೆಗಳು ಆಲ್ರೆಡಿ ಅದಾವೋ ಅಲ್ಲೇ ರಸ್ತೆಗಳನ್ನ ಮಾಡಬೇಡ್ರಿ, ರಸ್ತೆಗಳ ಇಲ್ಲದ ಜಾಗದಲ್ಲಿ ರಸ್ತೆಗಳನ್ನು ಮಾಡ್ರಿ. ಯಾರಿಗೆ ಅವಶ್ಯಕವಾದಂಥ ಮೂಲಭೂತ ಹಕ್ಕುಗಳ ಬೇಕಾಗಿದ್ದಾವಲ್ಲ ಆ ಜಾಗದಲ್ಲಿ ತಾವು ದಯವಿಟ್ಟು ನಿಮ್ಮ ಕಾಮಗಾರಿಗಳನ್ನು, ಪೂಜೆಗಳನ್ನು ಮಾಡಬೇಕು. ಇಷ್ಟು ಪ್ರೋಟೋಕಾಲ್ಗೆ ಸಂಬಂಧಪಟ್ಟಂಥ ಚಿಕ್ಕ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಇನ್ನು ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಬೇಕಾದ್ರೆ ಇನ್ನೊಂದಿಷ್ಟು ಹಾಕ್ರಿ ಇದರ ಬಗ್ಗೆ ಅಂತೇಳಿ ನೀವು ಕಮೆಂಟ್ ಮಾಡಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರ್ರಿ ಸಂಘರ್ಷ ನ್ಯೂಸ್ ಕರ್ನಾಟಕ.
ಮೊದಲನೆಯದಾಗಿ ಕನ್ನಡ ರಾಜ್ಯೋತ್ಸವದ ಎಲ್ಲ ಜನತೆಗೆ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ಈ ನಗರಸಭೆಯ ಯೋಜನೆಯಡಿಯಲ್ಲಿ ಕೆಲವು ಕಾಮಗಾರಿಗಳನ್ನು ಪೂಜೆ ಇಟ್ಟುಕೊಂಡಿದ್ದು, ಆ ಕಾಮಗಾರಿಗಳ ಒಂದು ದೇಸಾಯಿ ಸರ್ಕಲ್, ನಂತರ ಶಿವಾಜಿ ಸರ್ಕಲ್, ನಂತರ ಹಿಂದೂ ರುದ್ರಭೂಮಿಯಲ್ಲಿ ಒಂದು ಪೂಜೆಯನ್ನು ನೆರವೇರಿಸಿ ನೆರವೇರಿಸಬೇಕಂತ ಹೇಳಿದ್ದಾರೆ. ಈ ಎಲ್ಲ ಕಾಮಗಾರಿಗಳನ್ನು ಆಗಲಿಕ್ಕೆ ಕಾರಣಭೂತರಾದಂತಹ ಮಾಜಿ ಶಾಸಕರಾದಂತಹ ಆನಂದ್ ನ್ಯಾಮಗೌಡ ಸಾಹೇಬರು ಅವರ ಒಂದು ಸೂಚನೆಯಂತೆ ಹಿಂದಿನ ಅಧ್ಯಕ್ಷರಾದಂತಹ ಪರಮಾನಂದ ಗೌರೋಜಿಯವರ ಆಡಳಿತದಲ್ಲಿ ಇವು ಕೆಲವೊಂದು ಕಾಮಗಾರಿಗಳನ್ನು ತೆಗೆದುಕೊಂಡು ಅದರ ನಂತರ ಈ ನೂತನವಾಗಿ ಅಧ್ಯಕ್ಷರಾದಂತಹ ವಾಳೆಣ್ಣವರವರ ನೇತೃತ್ವದಲ್ಲಿ ಇವತ್ತು ಪೂಜೆ ಇರುವುದ ಕಾರಣ ಎಲ್ಲರೂ ಆ ಪೂಜೆಗೆ ಸಹಭಾಗಿಯಾಗಿರಿ ಅಂತ ನಾ ಇಲ್ಲಿ ಹೇಳಿಕೊಡುತ್ತೇನೆ. ಅದರ ಜೊತೆಗೆ ವೈಯಕ್ತಿಕವಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಪುತ್ಥಳಿಯ ನವೀಕರಣಗೋಸ್ಕರ ಏನು ಹದಿನೈದು ಲಕ್ಷ ರೂಪಾಯಿಯನ್ನು ಮಾಜಿ ಶಾಸಕರಾದಂಥ ಆನಂದ್ ನ್ಯಾಮಗೌಡ ಅವರು ಹಾಗೂ ಈಗಿನ ಅಧ್ಯಕ್ಷರೆಲ್ಲರೂ ಕೂಡಿ ಏನು ಅದು ಅನುದಾನವನ್ನು ಬಿಡುಗಡೆ ಮಾಡಲು ಸಹಕರಿಸಿದ್ದಾರೆ. ಅದಕ್ಕೋಸ್ಕರ ನಾನು ಎಲ್ಲ ಮರಾಠ ಸಮಾಜದ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ಹೇಳಲು ಬಯಸುತ್ತೇನೆ.
ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರಗಳು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರುತ್ತಾ, ಇವತ್ತಿನ ದಿವಸ ಜಮಖಂಡಿ ಜನಪ್ರಿಯ ಶಾಸಕರು ಕೆಲವೊಂದು ವಾರ್ಡಿನಲ್ಲಿ ಭೂಮಿ ಪೂಜೆಗಳನ್ನು ಇಟ್ಕೊಂಡಿದ್ದಾರೆ. ಆ ಪೂಜೆಗೆ ಒಬ್ಬ ನಗರಸಭೆ ಸದಸ್ಯ ಆಗಿರ್ತಕ್ಕಂಥ ಸುನಿಲ್ ಸಿಂಧೆ ಅವರು ಇವತ್ತೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ಹಿಂದಿನ ಮಾಜಿ ಶಾಸಕರು ಮಾಡಿರೋದು ಅಂತ ಹೇಳ್ತಾರೆ ಅವರು. ಅದು ತಾವು ತಪ್ಪು ಸಂದೇಶನ ಕೊಡಕ್ ಹೋಗ್ಬೇಡ್ರಿ ಜನರಿಗೆ. ಯಾಕಂದ್ರ ಸ್ಥಳೀಯ ಶಾಸಕರೇ ಪ್ರತಿಯೊಂದು ಪೂಜೆಗಳನ್ನ ಮಾಡ್ಬೇಕಂತ ಹೇಳಿ ಇರ್ತೈತಿ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಸೀನಿಯರ್ ಕೇಳಿ ತಿಳ್ಕೋರಿ. ಈ ತರ ಅರವತ್ತು ವರ್ಷ ಹಿಂದಿಂದು, ಐವತ್ತು ವರ್ಷ ಹಿಂದಿಂದು ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರ ಪ್ಲಾನ್ ಮಾಡಿದ್ರ ಅಂತ ಹೇಳ್ತಕ್ಕ ಹೇಳ್ತಕ್ಕಂಥದ್ದು ತಮ್ಮ ತಪ್ಪಾಗುತ್ತೆ. ಜನರಿಗೆ ಗೊಂದಲ ಮಾಡತಕ್ಕಂಥ ಕೆಲಸವನ್ನು ತಾವು ಮಾಡಬಾರ್ದು ಅಂತೇಳಿ ಸುನೀಲ್ ಸಿಂಧೆ ಅವರಿಗೆ ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ಕೂಡ ನಿಮ್ಮ ವಾರ್ಡ್ನಲ್ಲಿ ಜನರ ಸಮಸ್ಯೆಗಳನ್ನು ಬಗೆಹರಿಸೋದ್ರಾಗ ಬಿಜಿಯಾಗಿರಿ ಹೊರತು ಈ ರೀತಿ ಅಪ್ಲೋಡ್ ಮಾಡಿ ಜನರಿಗೆ ಗೊಂದಲ ಮಾಡ್ತಕ್ಕಂಥ ವಿಷಯಗಳನ್ನು, ವಿಷ ಬೀಜಗಳನ್ನು ಬಿತ್ತಬಾರ್ದು ಅಂತೇಳಿ ತಮ್ಮಲ್ಲಿ.